ತ್ರೀ ಸೆವೆಂಟಿ ಒನ್ ಜೆ ತರಬೇಕಾದ್ರೆ ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ನಾವೆಲ್ಲರೂ ಹೋರಾಟ ಮಾಡಿ ಮಕ್ಕಳನ್ನ, ಶಾಲಾ ಕಾಲೇಜ್ ಮಕ್ಕಳನ್ನ ಉಪಯೋಗ ಮಾಡಿಕೊಂಡು ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ. ಅದನ್ನ ಒಂದು ಎರಡು ನಿಮಿಷ ಹೇಳ್ಬಿಡ್ತೀನಿ. ಈಗ ನೆಕ್ಸ್ಟ್ ಇಪ್ಪತ್ನಾಲ್ಕನೇ ತಾರೀಕಿಗೆ ನಾವೊಂದು ಪ್ರತಿಭಟನೆ ಮಾಡಬೇಕು. ಅದು ಯಾವ ರೀತಿ ಪ್ರತಿಭಟನೆ ಆಗ್ಬೇಕಂದ್ರೆ, ಪಿ ಯು ಕಾಲೇಜ್ಗೆ ನಮ್ಮ ಎಸ್ ಎಫ್ ಐ ನಮ್ಮ ಬಳಗದ ಹೇಳೋದ್ರ ಪ್ರಕಾರ ಪಿ ಯು ಕಾಲೇಜಿನ ಮಕ್ಕಳಿಗೆ ಈ ತ್ರೀ ಸೆವೆಂಟಿ ಒನ್ ಜೆ ಉಪಯೋಗ ಅದನ್ನು ತಿಳಿಸಿ, ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಮಾಡೋದ್ರ ಮುಖಾಂತರ, ಹಾಗೂ ಡಿಗ್ರಿ ಕಾಲೇಜ್ ಇರ್ಬೋದು, ಆಮೇಲೆ ಆ ಉಳಿದಂತ ಕಾಲೇಜುಗಳು, ಪಿ ಜಿಗಳು ಇರ್ಬೋದು, ಎಲ್ಲ ಒಂದು ಶಿಕ್ಷಣ ಸಂಸ್ಥೆಯ ಮಾಲೀಕರು ಏನಿದಾರಲ್ಲ ಅವ್ರ ಜೊತೆ ನಾವು ಮಾತಾಡಿ, ಇಂದೇ ಇಪ್ಪತ್ನಾಲ್ಕನೇ ತಾರೀಕು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ನಿಮ್ಮ ಸಹಕಾರ ಬೇಕು, ನಿಮ್ಮ ಮಕ್ಕಳು ಸಹಕಾರ.